ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 99. ರೂಮಿಗೆ ಬಂದ ಧೃತಿಗೆ ಕಾದಿತ್ತು ದೊಡ್ಡ ಶಾಕ್. ಮಂಚದ ಬಲಗಡೆ ಗೋಡೆಯ ಮೇಲೆ ಅವಳದೇ ದೊಡ್ಡ ಚಿತ್ರ ಇರೋ ಫೋಟೋ ಇತ್ತು. ಅಷ್ಟೇ ಅಲ್ಲದೆ ಆ ರೂಮಿನ ತುಂಬ ಅವಳದೇ ಚಿಕ್ಕ ಚಿಕ್ಕ ಫೋಟೋಗಳೆಲ್ಲವೂ ನೇತಾಡೋ ಹಾಗೆ ಶೋ ಮಾಡಿಸಿದ್ರು. ಅರೆ, ಇದೇನಿದು ನನ್ನ ಫೋಟೋ ನನ್ನ ರೂಮಿನ ತುಂಬ ಇದೆ. ಅದು ಅಲ್ಲದೆ ನಾನು ಈ ಮನೆಗೆ ಮತ್ತೆ ಬಂದೇ ಬರ್ತೀನಿ ಅಂತ ಗುಣಶೀಲ ಅತ್ತೆ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದಾರಾ ಅಂತ ಹಾಗೆ ಆಶ್ಚರ್ಯದಲ್ಲಿ ಬಿಟ್ಟ ಕಣ್ಣು ಬಿಟ್ಟಂತೆ ಅವಳ ರೂಮನ್ನೇ ಮತ್ತೊಮ್ಮೆ ಸುತ್ತಿ ನೋಡ್ದೋಳು, ನಿಜವಾಗಿಯೂ ಇದು ನನ್ನ ರೂಮೇನಾ ಅಂತ ನೋಡುತ್ತಾ ನಿಂತಿದ್ಲು. ಮುಂದೆ ತನ್ನ ಅಮ್ಮನ ಮಾತನ್ನು ಕೇಳಿದ ದುಷ್ಯಂತ್, ಈ ಮಾಮ್ಗೆ ಏನು ಸೀರಿಯಸ್ನೆಸ್ ಇಲ್ಲ, ಮನೆಗೆ ಬಂದರೆ ನನ್ನವಳ ನೆನಪು ತುಂಬ ಕಾಡುತ್ತೆ ಅಂತ ಗೊತ್ತಿದ್ರೂ ಹೀಗೆಲ್ಲ ಮಾಡ್ತಾರೆ, ನನ್ನ ಭಾವನೆಗಳಿಗೆ ಸ್ವಲ್ಪನೂ ಬೆಲೆನೇ ಕೊಡಲ್ಲ ಅಂತ ಅಂದ್ಕೊಂಡು ರೂಮಿಗೆ ಬಂದವನಿಗೆ ಕಂಡಿದ್ದು ತನ್ನ ಮನದರಸಿ. ನಿಂತಲ್ಲೇ ನಿಂತ, ಒಂದು ಹೆಜ್ಜೆನೂ ಮುಂದಿಡದ ಹಾಗೆ ಅವನ ಮನಸ್ಸು ಖುಷಿಯಾಗಿತ್ತು. ನಾನು ನೋಡ್ತಾ ಇರೋದು ಕನಸೋ ನನ್ಸೋ ಅಂತ ಅವನಿಗೆ ಕಲ್ಪಿಸಿಕೊಳ್ಳೋದಕ್ಕೂ ಸಾಧ್ಯ ಆಗ್ತಿಲ್ಲ. ಅಕಸ್ಮಾತ್ ಇದು ಕನಸಾದರೆ ಕನಸಾಗಿಯೇ ಉಳಿಲಿ, ನಿಜವಾಗ್ಲೂ ನನ್ನವಳು ನಿಜ ಜೀವನದಲ್ಲಿ ಅಂತೂ ನನ್ನ ಜೊತೆಗಿಲ್ಲ, ಕನಸಿನಲ್ಲಾದರೂ ನನ್ನ ಜೊತೆ ಇರಲಿ, ಅವಳ ಜೊತೆ ಜೀವನ ಮಾಡೋ ಅದೃಷ್ಟ ನಾನು ಕೇಳ್ಕೊಂಡು ಬಂದಿಲ್ಲ ಅಂತ ಮಾತಾಡ್ತಾ ಇರೋನಿಗೆ ಅವರ ತಾಯಿ ಹೇಳಿದ ಸರ್ಪ್ರೈಸ್ ಇದೆ ಅಂತ ತಿಳಿತಾ ಇಲ್ಲ. ಪಾಪ ದುಷ್ಯಂತ್ ತನ್ನವಳನ್ನು ನೋಡಿ ಕನಸಿಗೂ ನನಸಿಗೂ ವ್ಯತ್ಯಾಸನೇ ತಿಳಿಯದಷ್ಟು ಮೈ ಮರ್ತಿದ್ದಾನೆ. ಒಮ್ಮೆ ಸುತ್ತ ತನ್ನ ಹಳೆಯ ರೂಮನ್ನು ಕಣ್ಣಾಡಿಸುತ್ತಾ ತಿರುಗುತ್ತಾ ಇದ್ದ ಧೃತಿ ಒಮ್ಮೆಲೆ ನಿಂತ್ಲು. ಕಾರಣ, ರೂಮಿನ ಬಾಗಿಲಿನಲ್ಲಿ ಬಿಟ್ಟ ಕಣ್ಣು ಬಿಟ್ಟಂತೆ ಅವಳನ್ನೇ ನೋಡುತ್ತಾ ಅವಳ ಗಂಡ ದುಷ್ಯಂತ್ ನಿಂತಿದ್ದ. ಧೃತಿಗೆ ಒಮ್ಮೆ ಮುಜುಗರ ಆಯಿತು. ನನ್ನ ರೂಮಲ್ಲಿ ಇವ್ರೇನು ಮಾಡ್ತಿದ್ದಾರೆ ಅಂತ ಅಂದ್ಕೊಂಡ್ಲು. ತಕ್ಷಣವೇ ಈ ಮನೆ ಅವರದ್ದು ಅಂತ ಅಂದಮೇಲೆ ಈ ಮನೆಯಲ್ಲಿರೋ ಪ್ರತಿಯೊಂದು ವಸ್ತು, ಪ್ರತಿಯೊಂದು ರೂಮಿನ ಮೇಲೂ ಅವರಿಗೂ ಹಕ್ಕಿದೆ, ಕೇಳೋದು ಸರಿಯಲ್ಲ ಅಂತ ಮುಜುಗರದಲ್ಲೇ ತಲೆ ತಗ್ಗಿಸಿ ನಿಂತ್ಲು. ಅವಳ ಹತ್ತಿರ ಬಂದ ದುಷ್ಯಂತ್, ಧೃತಿ, ಯಾವಾಗಲೂ ನಿದ್ದೆಯಲ್ಲಿದ್ದಾಗ ಕನಸಿನಲ್ಲಿ ಬರ್ತಾ ಇದ್ದೆ, ಆದರೆ ಇವತ್ತೇನು ಸಂಜೆನೆ ಬಂದ್ಬಿಟ್ಟಿದೀಯಾ ಅಂತ ಕೇಳಿದವನು ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡ್ದ. ಧೃತಿಯ ಸ್ಪರ್ಶ ಅವನ ಅರಿವಿಗೂ ಬಂತು. ಮತ್ತೊಮ್ಮೆ ಅವಳನ್ನು ತಪ್ಕೊಂಡ. ಈ ಸರ್ತಿನೂ ಅವಳ ಹಿಡಿತ ಅವನ ಗಮನಕ್ಕೆ ಬಂತು. ಇದೇನಿದು, ನಾನು ನೋಡ್ತಾ ಇರೋದು, ಫೀಲ್ ಮಾಡ್ತಾ ಇರೋದು ನಿಜಾನಾ? ಹಾಗಾದರೆ ಕನ್ಸಲ್ವಾ ಅಂತ ಅವಳನ್ನೇ ದಿಟ್ಟಿಸಿ ಕಣ್ಣು ಮಿಟುಕಿಸದೆ ನೋಡ್ತಾ ಇದ್ದ.
ಅವನ ನೋಟಕ್ಕೆ ಧೃತಿಯ ಕೆನ್ನೆ ರಂಗೇರ್ತು. ಕಿವಿ ಬಿಸಿಯಾಗ್ತಾ ಇತ್ತು. ಅವನ ಹಿಡಿತದಿಂದ ಬಿಡಿಸ್ಕೋ ಅಂತ ಅವಳ ಬುದ್ಧಿ ಹೇಳ್ತಾ ಇದ್ರೆ, ಈ ಪ್ರೀತಿ, ಈ ಸ್ಪರ್ಶವನ್ನು ತಾನೇ ನಾನು ಬಯಸ್ತಾ ಇದ್ದಿದ್ದು ಅಂತ ಅವಳ ಮನಸ್ಸು ಹೇಳ್ತು. ಬೇಡ ಧೃತಿ, ಯಾಮಾರ್ಬೇಡ. ನೀನು ಬಂದಿರೋದು ರಾಜವಂಶಿ ಬಂಗಲೆಯ ಸೊಸೆಯಾಗಿ ಮಾತ್ರನೇ. ಗುಣಶೀಲ ಅತ್ತೆಗೆ ಹಾಗೆ ತಾನೇ ಹೇಳಿರೋದು ಅಂತ ಬುದ್ಧಿ ಎಚ್ಚರಿಸ್ತು. ಆದರೆ ಮನಸ್ಸು ಈ ಮನೆಯ ಸೊಸೆಯಾಗಿ ಬರಬೇಕು ಅಂದರೆ ಮೊದಲು ಅವರ ಮಗನ ಹೆಂಡತಿಯಾಗಿರಬೇಕು ಅಲ್ವಾ ಅಂತ ಹೇಳ್ತು. ಮನಸ್ಸು ಮತ್ತು ಬುದ್ಧಿಯ ನಡುವೆ ಕೊನೆಗೂ ಬುದ್ಧಿಯೇ ಮೇಲುಗೈ ಸಾಧಿಸ್ತು. ತನ್ನೆಲ್ಲ ಶಕ್ತಿಗಳನ್ನು ಒಟ್ಟುಗೂಡಿಸಿ ದುಷ್ಯಂತ್ನನ್ನ ಹಿಂದಕ್ಕೆ ನೂಕಿದ್ಲು ಧೃತಿ. ಆಗಲೇ ಅರಿವಾಗಿದ್ದು ದುಷ್ಯಂತ್ಗೆ ತಾನು ನೋಡಿದ್ದು, ಧೃತಿಯನ್ನ ಅಪ್ಪಿದ್ದು, ಅವಳ ಸ್ಪರ್ಶ ಎಲ್ಲವೂ ಕನಸಲ್ಲ ನಿಜ ಅಂತ. ಅವನ ಖುಷಿಗೆ ಪಾರವೇ ಇರಲಿಲ್ಲ. ಧೃತಿ ಕೊನೆಗೂ ನನ್ನ ಮನೆಗೆ ಬಂದ್ಲು ಅಂತ ಕುಣಿದು ಕುಪ್ಪಳಿಸೋದೊಂದೇ ಬಾಕಿ ಅವನಿಗೆ. ಆದರೆ ಧೃತಿ, ಏನು ಸರ್ ಹೀಗೆ ಏಕಾಏಕಿ ತಪ್ಕೊಂಡ್ರೆ ಸ್ವಲ್ಪನೂ ಗೊತ್ತಾಗೋದಿಲ್ವಾ ಅಂತ ಕೋಪ ಮಾಡಿಕೊಂಡ್ಲು ಧೃತಿ. ದುಷ್ಯಂತ್ಗೆ ತನ್ನವಳ ಮಾತು ಜೇನಿನಂತೆ ಕೇಳಿಸ್ತು. ಬೈತಾ ಇರೋದು ಕೂಡ ಹಾಡು ಹೇಳಿದ ಹಾಗೆ ಕೇಳಿಸ್ತು. ಸರ್ ಸರ್ ಅಂತ ಅವನ ಭುಜವನ್ನು ಮುಟ್ಟಿ ವಾಸ್ತವಕ್ಕೆ ಕರೆತಂದ್ಲು ಧೃತಿ. ಅವಳನ್ನು ಕಾಡುವ ಮನಸ್ಸಾಯಿತು ದುಷ್ಯಂತ್ಗೆ. ನೋಡು ಧೃತಿ, ಇದು ನನ್ನ ಹೆಂಡತಿ ರೂಮ್. ಅವಳ ನೆನಪು, ಅವಳ ಇರುವಿಕೆಯಲ್ಲಿ ನಾನು ಜೀವನ ಮಾಡ್ತಾ ಇದ್ದೀನಿ. ನೋಡು, ರೂಮ್ ತುಂಬ ಅವಳ ನೆನಪುಗಳೇ ತುಂಬಿ ಹೋಗಿದೆ ಅಂತಂದ. ಧೃತಿಗೆ ಅವಳ ಮಾತುಗಳು ಗಂಟಲಿನಲ್ಲೇ ಉಳಿದ್ವು. ಅಂದರೆ ಇದು ಅತ್ತೆ ಮಾಡಿರೋ ಅರೇಂಜ್ಮೆಂಟ್ಸ್ ಅಲ್ವಾ? ಎಲ್ಲ ಈ ಸರ್ ಮಾಡಿರೋದಾ? ಹಾಗಾದರೆ ನಾನು ಇಲ್ಲಿಗೆ ಬರ್ತೀನಿ ಅಂತ ಈ ಸರ್ ಇಷ್ಟೆಲ್ಲ ಮಾಡಿದ್ರಾ ಅಂತ ಮನಸ್ಸಲ್ಲೇ ಅಂದ್ಕೊಂಡ್ಲು ಧೃತಿ. ಮಾತು ಮುಂದುವರೆಸಿದ ದುಷ್ಯಂತ್, ಈ ರೂಮಲ್ಲಿ ನಾನು ಉಳಿಯೋಕೆ ಶುರು ಮಾಡಿ ವರ್ಷಗಳೇ ಕಳೆದಿದೆ ಧೃತಿ. ನೀನು ಬೇಕಾದರೆ ಅಡ್ಜಸ್ಟ್ ಮಾಡಿಕೊಂಡು ಇರೋದಾದರೆ ಇದೇ ರೂಮಲ್ಲಿ ಇರ್ಬೋದು, ಏನಂತೀಯ ಅಂತ ಪ್ರಶ್ನೆ ಎಸೆದವನು ವಾರ್ಡ್ರೋಬ್ನಿಂದ ಟವಲ್ ಮತ್ತು ಬಟ್ಟೆ ತಗೊಂಡು ವಾಶ್ರೂಮ್ ಹೊಕ್ಕ. ಧೃತಿಗೆ ಎಲ್ಲ ಅಯೋಮಯ ಅನ್ನಿಸ್ತು. ಅಂದರೆ ಈ ಸರ್ ನಿಜವಾಗ್ಲೂ ಇಲ್ಲೇ ಉಳ್ಕೊಂಡಿದ್ದಾರಾ? ಅವರ ರೂಮ್ಗೆ ಕಂಪೇರ್ ಮಾಡಿದ್ರೆ ಈ ರೂಮ್ ತುಂಬಾ ಸಣ್ಣದು, ಆದರೆ ಯಾಕಿಲ್ಲೇ ಉಳ್ಕೊಂಡಿದ್ದಾರೆ ಅಂತ ಯೋಚಿಸ್ತಾ ಇದ್ಲು. ಉತ್ತರ ಮಾತ್ರ ತಿಳಿದಿದ್ರೂ ಅವಳು ಅದನ್ನು ಒಪ್ಪೋದಕ್ಕೆ ತಯಾರಿಲ್ಲ. ಮನಸ್ಸಿನಲ್ಲಿ ದ್ವಂದ್ವ ಕಾಡ್ತಾ ಇತ್ತು. ದುಷ್ಯಂತ್ ಅವಳ ಲಗೇಜ್ ಸಮೇತ ಇರೋದನ್ನು ಕಂಡು ಮನಸ್ಸಿಗೆ ಏನೋ ಒಂದು ರೀತಿ ನೆಮ್ಮದಿಯಾಗಿತ್ತು. ಧೃತಿ ಇನ್ಮುಂದೆ ಇದೇ ರೂಮಲ್ಲಿ ಇದೇ ಮನೆಯಲ್ಲಿ ಇದ್ದರೆ ಅಷ್ಟೇ ಸಾಕು. ಹೇಗಾದರೂ ಮಾಡಿ ನನ್ನ ಪ್ರೀತಿಯನ್ನು ಅರ್ಥ ಮಾಡಿಸಿ ಅವಳನ್ನು ನನ್ನ ಕೊನೆ ಉಸಿರಿರೋವರೆಗೂ ಉಳಿಸ್ಕೋತೀನಿ ಅಂತ ಅಂದ್ಕೊಂಡು ಫ್ರೆಶ್ ಅಪ್ ಆಗಿ ಬಂದ ದುಷ್ಯಂತ್.
ಧೃತಿ ಅನ್ನೋ ಸದ್ದಿಗೆ ತಲೆ ಎತ್ತಿ ನೋಡಿದ್ಲು. ಅವನನ್ನು ನೋಡಿ ಕಳೆದೇ ಹೋದ್ಲು. ಗ್ರೇ ಕಲರ್ ಟೀ ಶರ್ಟ್ಗೆ ಬ್ಲ್ಯಾಕ್ ಕಲರ್ನ ಶಾರ್ಟ್ಸ್ ಹಾಕಿ ಒದ್ದೆಯಾದ ಕೂದಲನ್ನು ಒರೆಸ್ತಾ ಅವಳ ಬಳಿ ಬಂದು ನಿಂತ. ಯಾವ ಹೀರೋಗೂ ಕಮ್ಮಿ ಇಲ್ಲ ಈ ಸರ್, ಹ್ಯಾಂಡ್ಸಮ್ ಹಂಕ್ ಅಂತ ಮನಸ್ಸು ನುಡಿತು. ಧೃತಿ ಅನ್ನೋ ಧ್ವನಿಗೆ ವಾಸ್ತವಕ್ಕೆ ಬಂದವಳು, ಛೆ, ನಾನು ಹೀಗೆ ನೋಡ್ತಾ ಇದ್ದಿದ್ದನ್ನು ಈ ಸರೇನಾದರೂ ನೋಡಿದ್ರಾ, ಏನನ್ಕೊಂಡ್ರೋ ಏನೋ ಅಂತ ತಡವರಿಸಿ ಅಲ್ಲಿಂದ ಎದ್ದು ಹೊರಗೆ ಹೋಗೋಕೆ ನೋಡಿದ್ಲು. ಆದರೆ ಹೊರಗಡೆ ಹೋಗೋಕೆ ಅವಳಿಂದ ಸಾಧ್ಯ ಆಗಲಿಲ್ಲ. ಧೃತಿಯ ಕೈ ದುಷ್ಯಂತ್ನ ಹಿಡಿತದಲ್ಲಿತ್ತು. ಸರ್ ಪ್ಲೀಸ್ ಕೈ ಬಿಡಿ ಅಂತಂದ್ಲು. ಬಿಡೋಕಲ್ಲ ಧೃತಿ ಹಿಡ್ದಿದ್ದು. ಸರ್ ಪ್ಲೀಸ್, ನನ್ನ ಟಚ್ ಅಷ್ಟೊಂದು ಹಿಂಸೆ ಆಗ್ತಾ ಇದೆಯಾ ಧೃತಿ ಅಂತ ಕೇಳ್ದ ದುಷ್ಯಂತ್. ಅವನ ಮನಸ್ಸಿಗೆ ಯಾಕೋ ಬೇಸರವಾಗಿತ್ತು. ಆದರೆ ಧೃತಿ ಮಾತ್ರ ಮೌನಿ. ಈ ಮನಸ್ಸು ಹುಚ್ಚು ಕುದುರೆಯ ಹಾಗೆ ನಿಮ್ಮನ್ನು ಇಷ್ಟಪಡ್ತಿದೆ ಅಂತ ಹೇಗೆ ತಾನೇ ಹೇಳ್ತಾಳೆ? ಅವನು ದ್ವೇಷ ಮಾಡುವಾಗಲೇ ಇನ್ನಿಲ್ಲದಂತೆ ಪ್ರೀತಿ ಮಾಡ್ತಾ ಇದ್ದೋಳು ಈಗ ಅವನು ಕೂಡ ಪ್ರೀತಿ ಮಾಡ್ತಿದ್ದಾನೆ, ಹೇಗೆ ತಾನೇ ಹೇಳೋಕ್ಕಾಗತ್ತೆ ತನ್ನವನ ಸ್ಪರ್ಶ ಅಹಿತ ಅಂತ? ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ಲು. ಅವನು ಕೂಡ ಅವಳ ಕಣ್ಣಲ್ಲಿ ಕಳೆದು ಹೋಗೋ ಅಷ್ಟರಲ್ಲಿ ಅವನ ಕೈಯಿಂದ ತನ್ನ ಕೈ ಬಿಡಿಸ್ಕೊಂಡ್ಲು. ಸರ್, ಈ ರೂಮಲ್ಲಿ ಇನ್ಮೇಲೆ ನಾನಿರ್ತೀನಿ, ನೀವು ಪ್ಲೀಸ್ ವಾಪಸ್ ನಿಮ್ಮ ರೂಮಿಗೆ ಹೋಗಿ ಅಂತಂದ್ಲು. ಅದು ಮಾತ್ರ ಸಾಧ್ಯ ಇಲ್ಲ ಧೃತಿ, ಯಾಕಂದರೆ ಇಲ್ಲಿ ನನ್ನ ಹೆಂಡತಿಯ ಸಾವಿರ ನೆನಪುಗಳಿದೆ ಅಂತ ಹೇಳ್ದ ದುಷ್ಯಂತ್. ಸರಿ ಹಾಗಾದರೆ ನಿಮ್ಮಿಷ್ಟ ಅಂತ ಹೇಳ್ದೋಳು ಕೆಳಗಡೆ ಹೋದ್ಲು. ಹೋಗು ಧೃತಿ, ಇನ್ಮುಂದೆ ನೀನು ಇದೇ ಮನೆಯಲ್ಲಿರೋದು ಅಲ್ಲದೆ ಆದಷ್ಟು ಬೇಗ ನಿನ್ನ ಜೊತೆ ಒಟ್ಟಿಗೆ ಒಂದೇ ರೂಮಲ್ಲಿ ಇರೋ ಹಾಗೆ ಮಾಡ್ತೀನಿ ಅಂತ ಅಂದೋನು ಅವಳ ಹಿಂದೆ ಕೆಳಗಡೆ ಹೋದ. ಹಾಗಾದರೆ ಧೃತಿಯ ಗಟ್ಟಿ ನಿರ್ಧಾರದ ಮುಂದೆ ದುಷ್ಯಂತ್ನ ಪ್ರೀತಿ ಸೋಲುತ್ತಾ ಅಥವಾ ಗೆಲ್ಲುತ್ತಾ? ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು.